ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ WhatsApp ಚಾನಲ್ ಇದೆ, ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇವಾಗ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದರೆ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ನೀವು ಹೇಳ್ಬೋದು. ಹೊರಗಡೆ ಕೆಲವು ಪ್ರಶ್ನೆಗಳು ಉಟ್ಕೊಂಡಿತ್ತು, ಈ ಸ್ಪರ್ಧಿಗಳು ಬದಲಾಗ್ತಿರುವಂಥ ರೀತಿಗಳು ಮತ್ತು ಸ್ಪರ್ಧಿಗಳಲ್ಲಿ ಇರುವಂಥ ವಿಷಯಗಳು, ಇದ್ರ ಬಗ್ಗೆ ಎಲ್ಲ ಒಂದು ಕಮೆಂಟ್ಸ್ ಕಮೆಂಟ್ಸಲ್ಲಿ ನಾವು ನೋಡ್ತೀವಿ ಏನೇನು ಮಾತಾಡಿದ್ರೆ ಏನು ಕತೆ ಅಂತ. ಸೊ ಅದೇ ವಿಷಯಗಳನ್ನ ಇಟ್ಕೊಂಡು ಇವಾಗ ಒಂದು ಪ್ರೆಸ್ ಮೀಟ್ ರೀತಿ ಮಾಡಿ ಕ್ವಶನ್ಗಳನ್ನ ಕೇಳ್ತಿರುವಂಥ ನೋಡಿದಾಗ ಸೀರಿಯಸ್ಲಿ ಖುಷಿ ಆಗ್ತಿದೆ. Because ಇದೊಂದು ಕ್ಲಾರಿಟಿ ಬೇಕಾಗಿತ್ತು ಹೊರಗಡೆ ಜನಕ್ಕೂ ಕೂಡ. ಸೊ ಇದಕ್ಕೆ ಈ ಪ್ರಶ್ನೆಗಳಿಗೆ ಏನು ಉತ್ತರ ಕೊಡ್ತಾರೆ ಅನ್ನೋದು ಕೂಡ ಇವ್ರ ಬಾಯಲ್ಲಿ ಬರುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಅದು ಬರ್ತಿದೆ ಇವತ್ತು, ಆ ಥರ ಸಿಚುವೇಶನ್ನ ಕ್ರಿಯೇಟ್ ಮಾಡಿದ್ದಾರೆ. ಸೊ ಇಲ್ಲಿ ಫೈನಲ್ ತಲುಪ ತಲುಪಲಿರುವ ಸ್ಪರ್ಧಿಗಳಿಗೆ ಪ್ರಶ್ನೆಗಳ ಸುರಿಮಳೆ ಅಂತ ಹಾಕ್ಬಿಟ್ಟು ಒಂದು ಕ್ಯಾಪ್ಷನ್ ಹಾಕಿ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಕಿರಿಕೀರ್ತಿ ಮತ್ತು ಇನ್ನೊಬ್ರು ಅವ್ರ ಹೆಸರು ನನಗೆ ಅವ್ರು ಬಂದಿದ್ದಾರೆ. ಸೊ ನೋಡೋಣ ಏನು ಕೇಳ್ತಾರೆ ಏನು ಕತೆ ಅಂತ. ಆ್ಯಂಡ್ ಪ್ರೋಮೋ ಇದೆ, ಪ್ರೋಮೋ ನೋಡ್ಕೊ ಬನ್ನಿ, ಕೆಲವು ವಿಷಯ ಇದೆ, ಮಾತಾಡೋಣ.
ಬಿಗ್ ಬಾಸ್ ಸುದ್ದಿ ಮನೆಯಲ್ಲಿ ಸ್ಪೆಷಲ್ ಆಂಕರ್ಸ್.
ವಿನಯ್, ನಿಮಗೆ ಜೈ ಜೈ ಅಂದವರೆಲ್ಲ ಹೊರಗಡೆ ಇದ್ದಾರೆ, ಯಾಕೆ ಏನಾಯ್ತು? ಕಾರ್ತಿಕ್ ಮಡಕೆ ಹೊಡೆದು ಅವ್ರಿಲ್ದೆ ನಾನು ಜೀರೋ ಅಲ್ಲ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳಿದ್ರಿ. ಹೌದು, ಪ್ರೂವ್ ಮಾಡಿದ್ರ?
ಸಂಗೀತ ಅವರೇ, ಪ್ರತಾಪ್ಗಿರೋ ಜನ ಬೆಂಬಲ ನೋಡಿ ನೀವು ಪ್ರತು ತಮ್ಮ ಅಂತ ಹೇಳಿ ಆ ಬಾಂಡಿಂಗ್ ನ ಕ್ರಿಯೇಟ್ ಮಾಡಿದ್ರು ಅಂದ್ರೆ ಇದು ಸ್ಟ್ರಾಟರ್ಜಿನ?
ಇಲ್ಲಿ ಫಸ್ಟ್ ಡೇ ಇಂದ ನಾನು ಯಾವ ಸ್ಟ್ರಾಟಜಿನ ಇಟ್ಕೊಂಡ್ ಬಂದಿಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಗೈಸ್, ಪ್ರೋಮೋ ನೋಡೋದಲ್ಲ, ಏನಸ್ತು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ಬಿಗ್ ಬಾಸ್ ಸುದ್ದಿ
ಸಾದಾಗ ಅರೇಂಜ್ ಮಾಡಿದಾರಲ್ಲ. ಆ್ಯಂಡ್ ಕಾರ್ತಿಕ್ ಆ್ಯಂಡ್ ತುಕಾಲಿ ಶಾಕ್ ಆಗಿ ಹೋಗಿದಾರೆ ಫುಲ್ ನೋಡ್ಬಿಟ್ಟು.
ಮನೆಯಲ್ಲಿ ಸ್ಪೆಷಲ್ ಆಂಕರ್ಸ್.
ಬರೀ ಇಬ್ಬರನ್ನೇ ಕಳಿಸ್ಬಿಟ್ಟಿದಾರಪ್ಪ, ಇನ್ನೊಂದು ಸ್ವಲ್ಪ ಜನ ಕಳಿಸಿದ್ರೆ ಚೆನ್ನಾಗಿರ್ತಿತ್ತು.
ನಿಮಗೆ ಜೈ ಜೈ ಅಂದವರೆಲ್ಲ ಹೊರಗಡೆ ಇದ್ದಾರೆ, ಯಾಕೆ ಏನಾಯ್ತು? ಕಾರ್ತಿಕ್ ಮಡಕೆ ಹೊಡೆದು.
ಸೊ ಇಲ್ಲಿ ಫಸ್ಟು ನಮ್ಮ ವಿನಯ್ ಅವ್ರಿಗೆ ಕ್ವಶನ್ ನಮ್ಮ ಕಿರಿಕೀರ್ತಿ ಅವ್ರ ಕಡೆಯಿಂದ. ಜೈ ಜೈ ಎಂದವರೆಲ್ಲ ಹೊರಗಡೆ ಹೋಗಿದ್ದಾರೆ ಅಂದರೆ ಅವರ ಫ್ರೆಂಡ್ ಸರ್ಕಲ್ ಹೇಳ್ತಿರುವಂಥದ್ದು. ನಿಮಗೆಲ್ಲ ಗೊತ್ತಿರುವ ಹಾಗೆ ಮನೇಲಿದ್ದಾಗ ವಿನಯ್ ಅವ್ರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದಂಥದ್ದು ಅದೇ ಗ್ರೂಪ್ ಅವರೇ. ತುಂಬ ಚೆನ್ನಾಗಿದ್ರು, ಅಂಡರ್ಸ್ಟ್ಯಾಂಡಿಂಗ್ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಅವರೆಲ್ಲರೂ ಕೂಡ ಇವ್ರನ್ನ ಆಚೆ ಕಳಿಸಿ ಇವರೇ ಟಾಪ್ ಫೈವ್ ಬರಬೇಕು ಅನ್ನೋದು ಕೂಡ ಆಸೆ ಇತ್ತು. ಆದರೆ ಇಲ್ಲಿ ನೋಡಿದ್ರೆ ಅವರೆಲ್ಲ ಮನೆ ಸೇರಿಕೊಂಡ್ರು, ವಿನಯ್ ಮಾತ್ರ ಇದ್ದಾರೆ. ಸೊ ಅದಕ್ಕೆ ಕಾರಣ ಏನು ಅಂತ ಕೇಳ್ತಿರುವಂಥದ್ದು. ಸೊ ನಮ್ಮ ಪ್ರತಾಪ್ ಹೇಳಿದ ರೀತಿನ ಅಥವಾ ಬೇರೆನಾ ನೋಡಬೇಕು. ಬಟ್ ಇಲ್ಲಿ ಒಂದು ವಿಷಯ ಕ್ಲಿಯರ್ ಆಗೋದೇನೆಂದರೆ, ಬೇರೆಯವರೆಲ್ಲರೂ ಕೂಡ ಬೇರೆಯವ್ರನ್ನ ಯಾರನ್ನೋ ಮೆಚ್ಚೋಕ್ಕೋಸ್ಕರ, ಬೇರೆಯವ್ರನ್ನ ಯಾರನ್ನೋ ಗೆಲ್ಸೋಕ್ಕೋಸ್ಕರ ಆಟ ಆಡಿದ್ರು. ಆದರೆ ವಿನಯ್ ತನ್ನನ್ನೇ ತಾನು ಗೆಲ್ಲೋಕ್ಕೋಸ್ಕರ, ಇಲ್ಲಿ ನಾನು ಗೆಲ್ಲಕ್ಕೆ ಬಂದಿದ್ದೀನಿ ಅಂದ್ಬಿಟ್ಟು ಗೆಲ್ಲೋಕ್ಕೋಸ್ಕರ ಗೇಮ್ ಮಾಡ್ರು ಅಂತ ಅನ್ಸುತ್ತೆ. ನನಗೆ ವಿನಯ್ ಇಷ್ಟ ಆಗುವಂಥ ವಿಷಯನೇ ಇದು. ತುಂಬ ಗೇಮರ್ ಆ್ಯಂಡ್ ತುಂಬ ಚೆನ್ನಾಗಿ ಗೇಮ್ನ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಪಾಸಿಟಿವ್ ನೆಗೆಟಿವ್ ಸೆಕೆಂಡ್ರಿ ವಿಷಯ. ಆದರೆ ಬಿಗ್ ಬಾಸ್ ಅಂತ ನೋಡ್ಕೊ ಬಂದಾಗ ಇವರ ಪಾತ್ರ ತುಂಬ ಜಾಸ್ತಿನೇ ಕಾಣಿಸುತ್ತೆ. ಯಾಕಂದರೆ ಹೀರೋಗಳನ್ನ ಕ್ರಿಯೇಟ್ ಮಾಡಿದ್ದೆ ಇದೇ ವ್ಯಕ್ತಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ಸಖತ್ತಾಗಿ ಆಟ ಆಡಿದ್ದಾರೆ. ಆ್ಯಕ್ಚುಲಿ ಅವರ ಸ್ವಲ್ಪ ಮಾತುಗಳು ಇಡ್ತಾ ಇತ್ತು ಅಂದರೆ I think ಈ ಸೀಸನ್ ಅವರೇ ಗೆಲ್ಬೋದಾಗಿತ್ತು ಅಂತ ಅನಿಸುತ್ತೆ. ಸ್ವಲ್ಪ ಹಿಡಿದ್ರು ಅಷ್ಟೇ, ಬಟ್ ಅದರಿಂದ ಬೇರೆಯವ್ರ ಗೆಲ್ಪು ಕೂಡ ಆಗಿದೆ. ನೋಡೋಣ ಮುಂದೆ ಹೇಗೆ ಹೋಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇದಕ್ಕೆ ನಮ್ಮ ವಿನಯ್ ಅವರು ಏನು ಉತ್ತರ ಕೊಡ್ತಾರೆ ನೋಡುವ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ನಮ್ಮ ಕಾರ್ತಿಕ್ ಅವ್ರಿಗೆ ನಮ್ಮ ಕಿರಿಕೀರ್ತಿ ಅವ್ರ ಕಡೆಯಿಂದ.
ಅವ್ರಿಲ್ದೆ ನಾನು ಜೀರೋ ಅಲ್ಲ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳಿದ್ರಿ. ಹೌದು, ಪ್ರೂವ್ ಮಾಡಿದ್ರ?
ಸಂಗೀತ.
ಏನನ್ಸುತ್ತೆ ಗೈಸ್, ಕಾರ್ತಿಕ್ ಅವ್ರು ಹೇಳಿದ್ರು ಸಂಗೀತ ಇಲ್ಲದೆ ನಾನು ಝೀರೋ ಅಲ್ಲ ಅಂತ ಪ್ರೂವ್ ಮಾಡ್ತೀನಿ ಅಂತ, ಪ್ರೂವ್ ಮಾಡ್ರು ಅಂತ ಅನ್ಸುತ್ತಾ?
ಒಂದು ವಿಷಯ ಕ್ಲಿಯರಾಗಿ ಹೇಳಬೇಕು ಅಂದರೆ, ಸಂಗೀತ ಇರಲಿ ಬಿಡಲಿ, ಯಾರು ಇಲ್ಲಿ ಯಾರು ಝೀರೋ ಅಲ್ಲ. ಇಂಡಿವಿಜುವಲ್ ಆಡೋಕೆ ಬಂದರೆ ಇಂಡಿವಿಜುವಲ್ ಆಗಿ ಆಡ್ಕೊಂಡು ಬಂದಿದ್ದಾರೆ, ಅದಂತೂ ಸತ್ಯ. ಜೊತೆಗೆ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ, ಟಾಸ್ಕ್ಗಳು ಆಡಿದ್ದಾರೆ, ಎಲ್ಲ ಓವರಾಲ್ ಪರ್ಫಾರ್ಮೆನ್ಸ್ ಸಖತ್ತಾಗಿದೆ ಕಾರ್ತಿಕ್ ಅವ್ರದ್ದು. ಆದರೆ ಸಂಗೀತ ಇದ್ದಾಗ ಮತ್ತು ಅವ್ರ ಗ್ರೂಪ್ ಚೆನ್ನಾಗಿದ್ದಾಗ ಇದ್ದಂಥ ಕಾರ್ತಿಕ್ಕು, ಅವರೆಲ್ಲ ಡಿವೈಡ್ ಆದಮೇಲೆ ಇರುವಂಥ ಕಾರ್ತಿಕ್ಕು ತುಂಬ ಡಿಫ್ರೆನ್ಸ್ ಕಾಣಿಸ್ತಿದೆ. ಡಲ್ ಆದ್ರೆ ಡಲ್ ಮಾಡಿಸಿದ್ರ ಗೊತ್ತಿಲ್ಲ, ಬಟ್ ಆದರೆ ನೋಡಬೇಕಾದ್ರೆ ಆ ಕಾರ್ತಿಕ್ ಕಣ್ಣಿಗೆ ಕಾಣಿಸಲ್ಲ, ಎಲ್ಲ ಒಂದು ಕಡೆ ಸ್ವಲ್ಪ ವೀಕ್ ಆದಂಗೆ ಕಾಣಿಸ್ತಾರೆ. ಸೊ ಹಾಗನ್ಸುತ್ತೆ. ಆ್ಯಂಡ್ ಅವರು ಪ್ರೂವ್ ಮಾಡೋ ಅವಶ್ಯಕತೆ ಇರಲಿಲ್ಲ, ಬಟ್ ಆದರೂ ಕೂಡ ಸ್ಟೇಟ್ಮೆಂಟ್ ಕೊಡ್ತಾರೆ. ಆ್ಯಂಡ್ ನೀವು ಬರೀ ಇದೊಂದು ಸ್ಟೇಟ್ಮೆಂಟ್ ಅಲ್ಲ, ಕಾರ್ತಿಕ್ ಅವ್ರದ್ದು ತುಂಬ ಸ್ಟೇಟ್ಮೆಂಟ್ಗಳಿದೆ, ನಾನು ತುಂಬ ಕೇಳಿದ್ದೀನಿ. ಅದರಲ್ಲೂ ಕೂಡ ರೀಸೆಂಟ್ ಟೈಮಲ್ಲಿ ತನಿಷ್ ಅವ್ರ ವಿರುದ್ಧ ಏನು ಮಾತಾಡೋರು ಏನು ಕತೆ ಗೊತ್ತು ನಿಮಗೆ. ಅದಾದ ಮೇಲೆ ಸ್ವಲ್ಪ ಹೊತ್ತಾದಮೇಲೆ ಹೊರಗಡೆಯಿಂದ ಒಂದು ಇನ್ಪುಟ್ ಬಂದಷ್ಟಿಗೆ ಅದನ್ನು ಕಾಂಪ್ರಮೈಸ್ ಕೂಡ ಮಾಡಿಕೊಂಡ್ರು. ಸೊ ಆ ರೀತಿ ಮಾತಾಡೋದಾದ್ರೆ ಮೊದಲು ಯಾಕೆ ಆ ಥರ ಡೈಲಾಗ್ಗಳು ಹೊಡಿಬೇಕು ಅಂತ ಕೂಡ ಬರುತ್ತೆ. ಸೊ ಎಲ್ಲ ಒಂದು ಕಡೆ ಆ ಡೈಲಾಗ್ಗಳನ್ನ ಹೊಡೆಯುವಂಥದ್ದು ಹೀರೋ ಆಗಿರೋದ್ರಿಂದ ಬರುತ್ತೆ ಡೈಲಾಗ್ಗಳು, ಆದರೆ ಅತಿ ಆಗಬಾರ್ದು ಅಥವಾ ಡೈಲಾಗ್ ಹೊಡೆದ್ಮೇಲೆ ಅದು ಉಳಿಸ್ಕೊಳ್ಳೋ ಕಡೆ ಗಮನ ಕೊಡಬೇಕಾಗುತ್ತೆ ಕಾರ್ತಿಕ್ ಅವರು ಅನ್ಸುತ್ತೆ. ಅದೆಲ್ಲ ಸ್ವಲ್ಪ ತಪ್ಪುಗಳು ಮಾಡಿದ್ದಾರೆ. ಸೊ ಸ್ವಲ್ಪ ಬೇಗ ಕೋಪ ಕೂಡ ಬರುತ್ತೆ, ಅದರಿಂದ ಮಾತುಗಳಲ್ಲಿ ಇಡ್ತಾ ಇಲ್ದಂಗೆ ಪದಗಳು ಕೂಡ ಬರುತ್ತೆ. ಪದಗಳನ್ನಕ್ಕಿಂತ ಹೆಚ್ಚಾಗಿ ಏನೋ ಒಂದು ಹೇಳೋಕೆ ಹೋಗ್ತಾರೆ, ಅದು ಅದಾಗಿರಲ್ಲ. ಸೊ ಅದೇ ಅವ್ರಿಗೆ ಎಫೆಕ್ಟ್ ಆಯಿತು ಅಂತ ಅನ್ಕೋತೀನಿ. ಕಾರ್ತಿಕ್ ಸಂಗೀತ ಇಲ್ದಂಗೆ ಏನು ಝೀರೋ ಅಂತೂ ದೇವರನೇ ಅಲ್ಲ, ಬಟ್ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನ್ಸುತ್ತೆ ಅಷ್ಟೇ.
ಅವ್ರೆ, ಪ್ರತಾಪ್ಗಿರೋ ಜನ
ಇವಾಗ ಸಂಗೀತ ಅವ್ರಿಗೆ ಕೇ ಪ್ರಶ್ನೆ ಕೇಳ್ತಿರುವಂಥದ್ದು, ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಕೇಳೋ ಪ್ರಶ್ನೆನೇ. ಆ್ಯಂಡ್ ತುಂಬ ಜನ ನನಗೂ ಕೂಡ ಕಮೆಂಟ್ ಆಗಿದ್ದು, ನೋಡು ಗುರು ಈ ಥರ ಮಾಡ್ತಾಳೆ ಸಂಗೀತ ಹಾಗೆ ಅಂತೆಲ್ಲ ಬಂದಿದೆ. ಸೊ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡೋಣ.
ಬೆಂಬಲ ನೋಡಿ ನೀವು ಪ್ರತು ತಮ್ಮ
ಪ್ರತಾಪ್ಗೂ ಕೂಡ ಗೊತ್ತಾಗಿದೆ ಅವ್ರೊಡೆ ಜನ ಯಾವ ಥರ ಸಪೋರ್ಟ್ ಮಾಡ್ತಾರೆ ಏನು ಕತೆ ಅಂತ. ಆ ಸ್ಮೈಲ್ ನೋಡಿದ್ರೆ ಗೊತ್ತಾಗ್ತಿದೆ. ಆ್ಯಂಡ್ ಜೊತೆಗೆ ಈ ಮಾತು ಕೇಳಿ ಕೂಡ ನಗು ಬರ್ತಿದೆ ಅವ್ರಿಗೆ.
ಹೇಳಿ ಆ ಬಾಂಡಿಂಗ್ ನ ಕ್ರಿಯೇಟ್ ಮಾಡಿದ್ರು ಅಂದ್ರೆ ಇದು ಸ್ಟ್ರಾಟರ್ಜಿನ?
ಫಸ್ಟ್
ನಿಮ್ಗೆ ಅನಿಸುತ್ತೆ ಗೈಸ್, ಇದೊಂದು ಸ್ಟ್ರಾಟಜಿ ಆಗಿರ್ಬೋದಾ? ನೀವು ನೀವೇ ಆನ್ಸರ್ ಮಾಡಿ ನೋಡೋಣ ಏನು ಬರುತ್ತೆ ಅಂತ.
ನಾನು ಯಾವ ಸ್ಟ್ರಾಟಜಿನ ಇಟ್ಕೊಂಡ್ ಬಂದಿಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತು.
ಸಂಗೀತ ಅವರು ಯಾವುದೇ ಸ್ಟ್ರಾಟಜಿಗಳನ್ನ ಯೂಸ್ ಮಾಡ್ಕೊಬಾರ್ದಂಗೆ ಇಲ್ಲಿ ಇಲ್ಲಿವರೆಗೂ ಬಂದಿರೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಒಂದು ಸತ್ಯ ಏನು ಗೊತ್ತಾ, ಪ್ರತಾಪ್ನ ತಮ್ಮ ಅಂತ ಅನ್ಕೊಂತಿರುವಂಥದ್ದು ಇದೇನು ಫಸ್ಟ್ ಅಲ್ಲ. ಆ್ಯಕ್ಚುಲಿ ಅವ್ರು ಫಸ್ಟ್ ಸ್ಟಾರ್ಟಿಂಗಿಂದಲೂ ಕೂಡ ಪ್ರತಾಪ್ಗೆ ಯಾರೋ ಸಪೋರ್ಟ್ ಮಾಡಿದರೆ, ಬೆನ್ನಿಂದ ನಿಂತ್ಕೊಂಡಿದ್ದಾರೆ, ಸ್ಟ್ಯಾಂಡಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡ್ಕೊಂಡು ಬಂದಿರುವಂಥ ವ್ಯಕ್ತಿಲಿ ಪ್ರತಾಪ್ ಜೊತೆ ಇದ್ದಿದ್ದಂಥ ವ್ಯಕ್ತಿಗಳಲ್ಲಿ ಇವರು ಒಬ್ಬರು, ಅಂದರೆ ಇವರು ಮತ್ತು ಕಾರ್ತಿಕ್ ಇಬ್ಬರು ಕೂಡ ಆಲ್ಮೋಸ್ಟ್ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲೂ ಕೂಡ ಸಂಗೀತ ತುಂಬ ಜಾಸ್ತಿ ಸಪೋರ್ಟ್ ಮಾಡ್ಕೊಂಬಂದಿದ್ದಾರೆ. ಅದು ಹಾಸ್ಪಿಟ್ಲಿಗೆ ಹೋಗಿ ಬಂದ ಮೇಲೆ ಹೌದು ಒಂದು ಸ್ವಲ್ಪ ಜಾಸ್ತಿ ಇರೋ ರೀತಿ ಕಾಣಿಸ್ತಿದೆ, ಇಲ್ಲ ಅಂತೂ ಹೇಳೋಕ್ಕಾಗಲ್ಲ. ಆದರೆ ಇದು ಇವಾಗ ಮಾತ್ರ ಶುರುವಾಗಿದ್ದಲ್ಲ, ಮೊದಲಿಂದ ಕೂಡ ಇದು ಸ್ಟಾರ್ಟಿಂಗ್ ಟೈಮಿಂದಲೂ ಕೂಡ ನಿಮ್ಗೆ ಗೊತ್ತಿರ್ಬೋದು, ಪ್ರತಾಪ್ ಅಳ್ತಿರ್ಬೇಕಾದ್ರು ಸಮಾಧಾನ ಮಾಡಿದ್ದಂಥದ್ದು ನಮ್ರತಾ ಆ್ಯಂಡ್ ಸಂಗೀತ. ಅದಾದಮೇಲೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು ಏನು ಕತೆ ನೀವು ಕೂಡ ನೋಡಿದ್ದೀರಾ. ಸೊ ಹಾಗಾಗಿ ಕ್ಲಿಯರ್ ಆಗಿ ಸಂಗೀತ ಹೊರಗಡೆ ಹೋಗಿ ಬಂದ ಮೇಲೆ ಈ ಥರ ಹೊರಗಡೆ ಸಪೋರ್ಟ್ ಸಿಗ್ತದೆ ಅದು ಒಂದು ಅಂದ್ಕೊಂಡು ಸಪೋರ್ಟ್ ಮಾಡ್ತಿಲ್ಲ, ಜೆನ್ಯೂನ್ ಆಗಿ ಪ್ರೀತಿಯಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ನನ್ನ ಅನಿಸಿಕೆ. ನಿಮಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಅದ ಸಪೋರ್ಟ್ ಮಾಡೋದಾಗಿದ್ರೆ ಬರೀ ಅರ್ಧದಲ್ಲಿ ಸಪೋರ್ಟ್ ಮಾಡ್ತಿರೋ. ಫಾರ್ ಎಕ್ಸಾಂಪಲ್ ವರ್ಷ ಸಂತೋಷಣ ಹಿಂದೆ ಮೊದಲು ಸ್ಟಾರ್ಟಿಂಗ್ ಟೈಮಲ್ಲೆಲ್ಲ ಬೈಕೊಂಡು ತಿರ್ಗಾಡ್ತಿದ್ದಂಥ ಹೊರತು ಸಂತೋಷನ ಹೊರಗಡೆ ಹೋಗಿ ಬಂದ ಮೇಲೆ ಸ್ವಲ್ಪ ದಿನಗಳ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ತುಕಾಲಿ ಸಂತೋಷ್ ಅವ್ರಿಗೂ ಸಜೆಷನ್ ಕೊಡ್ತಾಯಿದ್ರು, ಅವ್ರು ಸುದ್ದಿ ಒಬ್ಬಡಾಗಿ ಅಂದ್ಕೊಂಡು. ಸೊ ಇಂಡೈರೆಕ್ಟ್ ಕೂಡ ತುಂಬ ವಿಷಯ ಮಾತಾಡ್ತಿದ್ರು. ಸೊ ಅದು ಬದಲಾವಣೆ ಅನ್ನುವಂಥದ್ದು. ಸಂಗೀತ ಅವರು ಮೊದಲಿಂದ ಕೂಡ ಪ್ರತಾಪ್ಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ರು, ಇವಾಗಲೂ ಮಾಡ್ತಾ ಇದ್ದಾರೆ ಅಷ್ಟೇ. ಬಟ್ ಏನಪ್ಪ ಅಂದರೆ ನೋಡ್ಬೇಕಾದ್ರೆ ಹೊರಗಡೆ ಹೋಗಿ ಬಂದ ಮೇಲೆ ಕೆಲವು ವಿಷಯಗಳು ಗೊತ್ತಿರುತ್ತೆ. ಸೊ ಅದು ಕೂಡ ಎಫೆಕ್ಟ್ ಇರ್ಬೋದು ಅನ್ನೋ ರೀತಿಯೂ ಕಾಣುತ್ತೆ. ಕಾಣಿಸೋದ್ರಲ್ಲಿ ತಪ್ಪಲ್ಲ ಅಥವಾ ಜನ ಅನ್ಕೊಳ್ಳೋದು ತಪ್ಪಲ್ಲ, ಆದರೆ ರಿಯಾಲಿಟಿ ಇವಾಗ ಏನು ಸಪೋರ್ಟ್ ಕೊಡ್ತಾ ಇದ್ದಾರೆ ಯಾರು ಸಂಗೀತ ಪ್ರತಾಪ್ಗೆ, ಅದು ಮೊದಲು ಕೂಡ ಇತ್ತು ಅನ್ನೋದು ಕೂಡ ರಿಯಾಲಿಟಿ. ಸೊ ನೋಡೋಣ ಇನ್ನೂ ಎಷ್ಟೆಷ್ಟು ಪ್ರಶ್ನೆ ಇರುತ್ತೆ ಏನು ಕತೆ ಅಂತ. ಆ್ಯಂಡ್ ಸಿಗಾಡೋ ಜಗಳ ಆಗಿದೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ನೋಡಬೇಕು ಈ ವಿಷಯಕ್ಕೆಲ್ಲ ಬೇರೆ ಇದರಲ್ಲಿ ಒಪಿನಿಯನಲ್ಲಿ ಬಿಗ್ ಬಾಸ್ ಅವರು ಅದನ್ನೇ ಇಷ್ಟಪಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಸೊ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಸಿಗೋಣ ಮತ್ತೆ guys. Thank you guys, love you guys, bye.